ಯಾರೇ
ಯಾರಂತೆ ನಿನ್ ಫ್ರೆಂಡ್ ದೋಸ್ತಿ.
ಈ ಕಡೆ ಕುತ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್.
ಹಾಯ್ ಹಾಯ್ ಫ್ರೆಂಡ್.
ನೋಡಿ, ನಮ್ಮ ಅಮ್ಮನ ಫ್ರೆಂಡ್ ಅವತ್ತು ಹೋಗಿದ್ ಬಂದ್ರು ನಾನ್ ವೆಜ್ ತಿನ್ನಕ್ಕೆ. ಇವತ್ತು ಅವ್ರ ಮನೆಗೆ ಹೋಗ್ತಾ ಇದೀವಿ. ಉಣ್ಣ ಬಚ್ಚು ಬರೋದು, ಉಣ್ಣಾಕ ಹೋಗ್ತಾ ಇದೀವಿ. ಉಣ್ಣಾಕ ಉಣ್ಣಾಕ ಉಣ್ಣಾಕ
ಏಯ್ ನೀಟಾಗಿ ಹೇಳು ಊಟ ಮಾಡೋಕ್ಕೆ.
ಊಟ ಮಾಡಕ್ ಹೋಗ್ತಾ ಇದೀವಿ.
ಇಲ್ಲಿದ್ದಾಳೆ ನಮ್ಮ ಕರಿ,
ಇಲ್ಲಿದ್ದಾಳೆ ನಮ್ಮ ಕರಿ ಕರಿಶಮ.
ಇದು ನಮ್ಮ ಸೋನು.
ಇದು ನಮ್ಮ ಸೋನು.
ಹಾಯ್ ಮಾಡು ಸೋನು.
ಹಾಯ್ ಮಾಡು.
ಸೋನಿಯಾ ಗಾಂಧಿ.
ಸೋನಿಯಾ ಗಾಂಧಿ, ಗೆಜ್ಜ ಗಾಂಧೀಜಿ ಅವ್ರ ಮಗಳು.
ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ನೀವು ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತು ನಾವು ಹೋಗ್ತಾ ಇದ್ದೀವಿ, ಊಟ ಮಾಡೋಕೆ ಹೋಗ್ತಾ ಇದ್ದೀವಿ.
ಉಣ್ಣಕ
ಶ್ರಾವಣ ಅಲ್ವಾ, ನಮ್ಮ ಫ್ರೆಂಡ್ ಮನೇಲಿ ಇನ್ವೈಟ್ ಮಾಡಿದರು. ಅದಕ್ಕೇನೆ ನಾನ್ ವೆಜ್ ಅಲ್ಲ, ವೆಜ್ಜೇನೆ. ಶನಿವಾರ ನಾವು ತಿನ್ನಲ್ಲ, ಅವರು ವೆಜ್ ಮಾಡಿರೋದಕ್ಕೇನೆ ಕರೆದ್ರು.
ನಾವು ಶನಿವಾರ ಎಲ್ಲ ತಿನ್ನಲ್ಲ ನಾವು ನಾನ್ ವೆಜ್.
ಅದಕ್ಕೆ ಆಯ್ತು ಬರ್ತೀನಿ ಅಂತ ಹೇಳಿದ್ದೀನಿ.
ಫ್ರೆಂಡ್ಸ್, ಇವರು ಜನ್ಮದಿಂದ ಬಂದಿರೋ ಫ್ರೆಂಡ್ಸ್ ಅಂತೆ ಫ್ರೆಂಡ್ಸ್.
ತುಂಬ ತುಂಬ ಹಳೆಯ ಫ್ರೆಂಡ್ಸ್ ನಾವು. ಅವರು ಒಂದು ಹತ್ತು ವರ್ಷ ಹದಿನೈದು ವರ್ಷ ಇರ್ಬೋದು, ಆ ಥರ ಫ್ರೆಂಡ್ಸ್ ನಾವು. ಅದಕ್ಕೆ ಪಾಪ ಕರೆದಿದ್ದಾರಲ್ಲ, ದೇವ್ರ ಪ್ರಸಾದ ತಿನ್ನೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ ಫ್ರೆಂಡ್.
ಈಗ ಅವ್ರು ಹೇಳ್ಬಿಟ್ಟವ್ರೆ, ಅವ್ರು ಹೇಳ್ಬಿಟ್ಟು friends.
ಎಷ್ಟು ಜನ ಹೋಗ್ತಾ ಇದೀವಿ ನೋಡಿ, ನಾಲ್ಕು ಜನ ಹೋಗ್ತಾ ಇದೀವಿ.
One two three four.
ಮೂರ್ ಜನ ಹೋಗ್ಬಾರ್ದು, ಅದಕ್ಕೆ ನಾಲ್ಕು ಜನ. ಮೂರ್ ಜನ ಹೋದ್ರೆ
ಓಕೆನಾ ಫ್ರೆಂಡ್? ಅಲ್ಲಿ ಏನೇನು ಅಡುಗೆ ಮಾಡಿದ್ದಾರೆ ನಮ್ಮ ಫ್ರೆಂಡ್ ಅಂತ ತೋರಿಸ್ತೀನಿ, ಓಕೆನಾ? ನಮ್ಮ ಫ್ರೆಂಡ್ನು ತೋರಿಸ್ತೀನಿ, ಓಕೆನಾ?
ಫ್ರೆಂಡ್ಸ್, ನಾನು ಹೋದಾಗ ಟಿವಿ ನೋಡೋದಷ್ಟೇ.
ಮೂರ್ ಜನ
ಮೂರ್ ಮೈಸೂರು ಕೈ ಕೊಟ್ಟೋದು. ನನ್ನ ಫ್ರೆಂಡ್ ನನ್ನ ಫ್ರೆಂಡು ಮಮ್ಮೆ ಮಮ್ಮೆ ನನ್ನ ಫ್ರೆಂಡು ಅವ್ರಿಗೆ ಏನಾರ ತಿನ್ನಕ್ ಆಗ್ಲಿಲ್ಲ.
ನಡೀರಿ ಮುಂದೆ, ನಡೀರಿ ಮುಂದೆ. ಹ್ಞೂ ನೋಡಿ ಫ್ರೆಂಡ್, ಎಷ್ಟು ಕಡಲೆ. ಟೈಮ್ ಎಂಟು ಗಂಟೆ ಆಗಿದೆ. ಎಂಟು ಗಂಟೆಲಿ ಹೋಗ್ತಾ ಇದೀವಿ.
ಎನ್ ಹೋದ್ಸಲಿ ಫ್ರೆಂಡ್ಸ್ ನಾನ್ ವೆಜ್ಜಿಗೆ ಸಿಕ್ಸ್ ಓ ಕ್ಲಾಕಿಗೆ ಹೋಗಿದ್ವಿ.
ನಾನು ಸಿಕ್ಸ್ ಓ ಕ್ಲಾಕಿಗೆ ಹೊರ್ಟೋಗೋರೆ.
ತಿನ್ ಊಟ ತಿಂದಿದ್ದೆ ಎಂಟು ಗಂಟೆಗೆ.
ಹ್ಞೂ
ಆದ್ಮೇಲೆ ಅಡಿಕೆ ಎಲ್ಲ ಹಾಕೊಂಡ್ರು. ನಾವು ಸ್ವಲ್ಪ ಟಿವಿ ನೋಡಿದೆ.
ಹ್ಞೂ ನಮ್ಮ ಲಗ್ಗೆರೆ ನೋಡಿ ಹೆಂಗಿದೆ ಫ್ರೆಂಡ್ಸ್.
ಆಂಟಿ ಮಗ್ಗ ಎಲ್ಲ ಟ್ರಿಪ್ಪಿಗೆ ಹೋಗಿದ್ರು ಟ್ರಿಪ್ಪಿಗೆ ಹೋಗಿದ್ರು ಬಂದ್ರು, ಮಾತಾಡ್ಸಿದ್ರು.
ಲಗ್ಗೆರೆಯಲ್ಲಿ ಚಿಕ್ಕದ ರೋಡು, ಚಿಕ್ಕದ ಫುಲ್ ಚಿಕ್ಕ ರೋಡು.
ನಾವು ಬಂದ್ವಿ. ಅವರು ಅವ್ರಿಗೆ ರಾತ್ರಿ ಮೂರು ಗಂಟೆಯಿಂದ ಅದೇನೋ ಅಮೇರಿಕಾಯಿಂದ ಬಿಸ್ನೆಸ್ ಬರುತ್ತಂತೆ, ಅದಕ್ಕೆ ಅವ್ರು ಮನಿಕೊಬಿಟ್ಟಿದ್ರು.
ಹ್ಞೂ
ನಾವು ಹೋಗಿ ಮನೆ ಕಂಡ್ವಿ. ಅಮೇರಿಕದಲ್ಲಿ normally.
Ignored her completely, so the teacher had to take away her letter. The girl instantly showed a terrible expression. After class, she suddenly disappeared. Everyone began to frantically search for the girl. When the teacher found her, the girl's fingers were covered in blood. Strange numbers were left on the door. The teacher just thought the girl had a serious illness. From then on, the girl became very strange. She
ಹ್ಞೂ
ನಾವು ಅವಾಗೆಲ್ಲ ಹೆಂಗಪ್ಪ ಏನೋ ಏನ್ಲೆ ಏನು.
ಏನು ಹೇಳ್ಕೊಳಷ್ಟೇನಿಲ್ಲ ಈಗ. ಹ್ಞೂ
ನೋಡು, ಯಾಕೆ ಹೊಡಿತೀಯಾ?
But I have to stay on this no matter what.
ನಾನೇನ್ ಮಾಡಿದ್ದೀನಿ ಅಂತಿದ್ರು.
Time starts now.
ಹಾ, ಆಗ ಹಿಡ್ಕೊಂಡು ನಮ್ಮನ್ನ ಕುಗ್ಗಿನ ಕುಂದಿರ್ತಿದ್ದೋ ಹ್ಞೂ ಅಂತ ಹತ್ಕೊಂಡು.
Shut up, Gia, brat. You also have to complete some tasks that are inside these boxes.
Okay, I'll punch this box with my fist and take out the task.
ಈಗಿನ ಮಕ್ಳು ಯಾಕೆ ಹೊಡಿತೀರಾ? ನಾವೇನು ತಪ್ಪು ಮಾಡಿದ್ದೀವಿ?
Oh my Jesus, I've got a bar of soap.
ಹ್ಞೂ, ಎಷ್ಟು ಚೆನ್ನಾಗಿ ಆಡ್ತವೆ ಅಂತೀಯ.
This is such a bad task.
ನಿಮ್ಮ ಅರ್ಚನ ಅರ್ಷಿತನ್ ಮಾತಾಡ್ಸಕ್ಕಾಗಲ್ಲ.
Oh my mom, I slipped in the soapy water. Now how will I stay on this slippery soapy water?
ಭಾರಿ ಸ್ಟ್ರಾಂಗ್.
Gia, you brat, pick the next task.
Okay, Tony, I'm breaking.
ಇದೀವಿ ನೋಡಿ ಫ್ರೆಂಡ್, ಊಟ ಮಾಡ್ಕೊಂಡು ಹೋಗ್ತಾ ಇದೀವಿ.
ಹಾ, ಗಾಡಿ
ನಮ್ಮ ಫ್ರೆಂಡ್ ಪಾರ್ಸಲ್ ಸಹ ಕೊಟ್ಟವ್ರೆ ಪಾಪ. ನಿಧಾನ. ಟೈಮ್ ಆಲೆ ಒಂಬತ್ತುವರೆ ಆಯಿತು, ಒಂಬತ್ತುವರೆ ಆಯಿತು.
ಹಿಂದೆ ಕಲ್ಲೈತೆ, ಹುಷಾರು.
ಈಗ ಹೋಗಿ ಬರೀ ಮಲ್ಕೊಂಬಿಟ್ರೆ ಮುಗೀತು ಇವತ್ತಿನ ಚಾಪ್ಟರ್ ಕ್ಲೋಸ್.
ನೆಮ್ಮದಿ ನಿದ್ದೆ.
ಓಕೆನಾ ಫ್ರೆಂಡ್?
ನಾಳೆ ನಾನ್ ವೆಜ್.
ಆರ್ಡ್ರ್ ನಾನು
ಗಣಪತಿ ಕಾಣ್ತೈತೆ.
ಇನ್ನೇನಾರು ಹೇಳಂಗೈತಾ?
ಹೆಂಗಿತ್ರ ಊಟ?
ತುಂಬಾ ಚೆನ್ನಾಗಿತ್ತು, ವಾಟರ್ಫಾಲ್.
ಚೆನ್ನಾಗಿ ಮಾಡಿರ ನಮ್ಮ ಫ್ರೆಂಡ್ ಊಟ?
ಹ್ಞೂ,
ಏಯ್ ಸೈಡು, ಊಟ ಹೆಂಗಿತ್ತು?
ಅಲ್ಲ ಮಾಷಲ್ಲ.
ಊಟ ಹೆಂಗಿತ್ತೆ? ಹೆಂಗೆ ಮಾಡಿರ ನಮ್ಮ ಫ್ರೆಂಡ್ ಊಟ?
ಇವಳ ಕೇಳಿ ಚೋಟ ಮರಿ.
ಸೊನ್ನೆ ಹೆಂಗಿತ್ತು? ನಮ್ಮ ಫ್ರೆಂಡ್ ಚೆನ್ನಾಗಿ ಅಡುಗೆ ಮಾಡ್ತಾಳೆ, ಚೆನ್ನಾಗಿತ್ತು.
ಆದ್ರೆ ನಮ್ ಚೆನ್ನಾಗಿ ಮಾಡಲ್ಲಂತೆ.
ಅದು
ಬಿಗ್ಗಿಯಾಗಿ ಊಟ ಮಾಡ್ಬಿಟ್ಟು ಹೋಗ್ತಾ ಇದ್ದೀವಿ ಫ್ರೆಂಡ್.
ಆದ್ರೆ ಸ್ವಲ್ಪ ಫ್ರೆಂಡ್ಸ್ ಇದಾಗಿತ್ತು.
ಅದಂಗ ಆಡ್ತೈತೆ.
ಹಾಂ ಹಾಂ, ಎಲಿಜಬೆತ್ ರಾಣಿ. ಹಾಂ, ಇವಳೊಬ್ಳು ಬರ್ತಾಳೆ ನೋಡಿ ಈಗ.
ಯಾವ
ಹಾಂ ನೋಡಿ ಫ್ರೆಂಡ್ ಹೆಂಗೆ ಆಡ್ತಾರೆ. ಆ ರೋಡಲ್ಲಿ ನೀಟಾಗಿ ಹೋಗೋಣ ಅನ್ನಲ್ಲ, ಹಿಂಗೆ ಆಡ್ತಾರೆ ನೋಡಿ. ಓ ಸಾಕು ಬಿಡ್ರೆ ರಾಣಿರ. ಅಯ್ಯೋ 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 ಅಯ್ಯೋ, ಕುತ್ರೋಬಿಟ್ಟದ ಕೂದಲು, ಬೀಳ್ತೀರಾ ಡೌನು. ಏಯ್ ವಾಚು, ಈ ಮಕ್ಳುಗಳ ಕತೆ ಗೋವಿಂದ. ಹೇಳಿದ ಮಾತೇ ಕೇಳಲ್ಲ ಫ್ರೆಂಡ್ಸ್. ಹೆಂಗೆ ಆಡ್ತಾರೆ ನೋಡಿ, ಹೆಂಗೆ ಓಡ್ತಾರೆ. ಹೊಟ್ಟೆ ಎಲ್ಲ ಲೋಡಾಯ್ತು ಫ್ರೆಂಡ್ ಊಟ ಮಾಡ್ಕೊಂಬಂದು. ಅವರೆಕಾಳು ಸಾಂಬ್ರ ಚೆನ್ನಾಗಿತ್ತು. ಅವ್ರು ನಾನ್ ವೆಜ್ ಮಾಡಲ್ಲ, ಸಿಹಿ ಊಟ ಮಾಡೋದು.
ಸಂಬ್ರ
ಚೆನ್ನಾಗಿತ್ತು ಊಟ. ಚೆನ್ನಾಗಿರ್ಲಿಲ್ವೇನೆ?
ಸಂಬ್ರ ಅದೆಂತ
ಏಯ್ ಊಟ ಚೆನ್ನಾಗಿತ್ತ ಚೆನ್ನಾಗಿರ್ಲಿಲ್ವಾ? ತಿಂದ್ಬಿಟ್ಟು ಹೊಟ್ಟೆ ನೋವು ಅಂತವಳೆ ಫ್ರೆಂಡ್. ಚೆನ್ನಾಗಿತ್ತ ಚೆನ್ನಾಗಿಲ್ಲ ಮನೆ? ಓಕೆ ಫ್ರೆಂಡ್, ಇದಾಗಿತ್ತು ನನ್ನೊಂದು ಮಿನಿ ವ್ಲಾಗು, ಚಿಕ್ಕ ವ್ಲಾಗು.
ಸಂಬ್ರ.
ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏನು ಮಾಡ್ಬೇಡಿ.
ಓಕೆನಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಗ್ಗುರ್ಸ್ ಹೋದ್ರೆ ಫುಟ್ಬಾಲ್ ಬಿಡ್ಬೇಕು ಹಂಗೆ, ತಿಂದಿರೋದೆಲ್ಲ ಕುತ್ಕೊಳ್ಬೇಕಲ್ಲಿ. ಹ್ಞೂ
ಎಸ್, ಏನು ಮಾಡ್ಕೋಬೇಡಿ.
ಜಾಸ್ತಿ ಆಯ್ತಾ ನಮ್ಮ ಫ್ರೆಂಡ್ ಮನೆ ಊಟ?
ಹಾ,
ಹೌದಾ?
ಅವ್ರು ಹೇಳ್ಕೊಬಿಟ್ರು, ಏನ ಅನ್ಬೇಡ್ರಿ,
ಅದೇ ಇದಂತ.
ಏನಂತ?
ಏನೋ ಆಗ್ಬೇಡ್ರಿ, ಏನು ಮಾಡ್ಬೇಡ್ರಿ ಅಂತ ಹೇಳಿದ್ರು.
ಓಕೆನಾ ಫ್ರೆಂಡ್, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನಮ್ಮನ್ನು ಸಪೋರ್ಟ್ ಮಾಡಿ.
ಫ್ರೆಂಡ್ಸ್, ಭರ್ಜರಿ ಬ್ಯಾಚುಲರ್ಸ್ ಕ್ವಾಟ್ಲಿ kitchen, ಭರ್ಜರಿ ಬ್ಯಾಚುಲರ್ಸ್ ಕ್ವಾಟ್ಲಿ ಕಿಚನ್, ಭರ್ಜರಿ ಬ್ಯಾಚುಲರ್ಸ್ ಕ್ವಾಟ್ಲಿ ಕಿಚನ್, ಭರ್ಜರಿ ಬ್ಯಾಚುಲರ್ಸ್ ಕ್ವಾಟ್ಲಿ ಕಿಚನ್.
ಓಕೆನಾ? Bye, thank you. Next ವಿಡಿಯೋದಲ್ಲಿ ಸಿಗ್ತೀನಿ. Good night. Time ಆಲೆ ಒಂಬತ್ತು ಮುಕ್ಕಾಲು ಆಯಿತು. ಈಗ ಸ್ಲೀಪಿಂಗ್ ಟೈಮ್. ಬಾಯ್.